ಸ್ನೇಹಿತರ, ಮೀಡಿಯಾ ಜಂಕ್ಷನ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಭರತ ಭೂಮಿ ನೆಲೆ ನಿಂತಿರುವುದೇ ಪುರಾಣ ಪುಣ್ಯಕಥೆಗಳ ಮೇಲೆ. ಒಬ್ಬ ಮನುಷ್ಯ ಹುಟ್ಟಿದಾಗಲೂ ಪುರಾಣಗಳು ಬೇಕು, ಸಾವಾದಾಗಲೂ ಪುರಾಣಗಳು ಬೇಕು, ಸತ್ತ ನಂತರ ಮೋಕ್ಷಕ್ಕೂ ಪುರಾಣಗಳು ಬೇಕು. ಇವತ್ತು ನಾವು ಶ್ರೀ ವ್ಯಾಸ ಮಹರ್ಷಿ ರಚಿತ 18 ಪುರಾಣಗಳಲ್ಲಿ ಒಂದಾದ ಮಹಾನ್ ಗ್ರಂಥ ಗರುಡ ಪುರಾಣ. ಈ ಗರುಡ ಪುರಾಣದಲ್ಲಿ ಒಬ್ಬ ಮನುಷ್ಯನ ಜೀವ ಹೋಗುವ ಸಮಯದಲ್ಲಿ ಆಗುವ ನೋವುಗಳಾದರೂ ಏನು ನಮಗೆ ಯಾರಿಗಾದರೂ ಗೊತ್ತಾ? ಒಬ್ಬ ಮನುಷ್ಯ ಸತ್ತ ನಂತರ ಅವನ ಆತ್ಮದ ಪ್ರಯಾಣ ಹೇಗಿರುತ್ತೆ ಮತ್ತೆ ಆ ಆತ್ಮ ಮೋಕ್ಷ ಹೊಂದುವುದಾದರೂ ಹೇಗೆ ಎಂಬುದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಸಾವು ಎನ್ನುವ ಪದವೇ ಭಯಾನಕ. ಸಾವಿನ ಸುದ್ದಿ ಯಾರೂ ಬಯಸುವುದಿಲ್ಲ. ಸಾವು ಯಾರಿಗೆ ಬೇಕು ಹೇಳಿ? ನಮಗೆ ಇಂತಹದ್ದೇ ಸಾವು ಬರುತ್ತೆ ಅಂತ ಹೇಳೋದಕ್ಕೂ ಆಗೋದಿಲ್ಲ. ಆದರೆ ಗರುಡ ಪುರಾಣದಲ್ಲಿ ಇದೆಲ್ಲದಕ್ಕೂ ಉತ್ತರವಿದೆ. ಹಾಗಾದರೆ ಮನುಷ್ಯನ ಜೀವ ಬಿಡುವ ವೇಳೆಯಲ್ಲಿ ಅನುಭವಿಸುವ ನೋವುಗಳಾದರೂ ಏನು? ಇನ್ನೇನು ಅರೆಗಳಿಗೆಯಲ್ಲಿ ಪ್ರಾಣ ಪಕ್ಷಿ ಹಾರಿ ಹೋಗುತ್ತದೆ ಎನ್ನುವ ಸಮಯದಲ್ಲಿ ಮನುಷ್ಯ ಎಂದೂ ಅನುಭವಿಸದ ನೋವಿಗೆ ತುತ್ತಾಗಿ ನರಳಾಡುತ್ತಾನಂತೆ. ದೇಹವೆಲ್ಲ ನಿತ್ರಾಣವಾಗಿ ಬಾಯಿಂದ ಮಾತು ಕೂಡ ಹೊರಡುವುದಿಲ್ಲ. ಕಣ್ಣು ಮುಚ್ಚುವ ಗಳಿಗೆಯಲ್ಲಿ ಕೊನೆಯದಾಗಿ ಕಣ್ಣೀರು ಬರ್ತದಂತೆ. ಹಾಗಾದರೆ ಇದಕ್ಕೆಲ್ಲ ಕಾರಣವೇನು? ಗರುಡ ಪುರಾಣದ ಪ್ರಕಾರ ದೇಹದಲ್ಲಿರುವ ಆತ್ಮ ಬಿಡುಗಡೆಗೊಳ್ಳುವ ಸಮಯದಲ್ಲಿ ಅವನ ಜೀವನದಲ್ಲಿ ನಡೆದ ಎಲ್ಲ ನೆನಪುಗಳು ಚಲನಚಿತ್ರದ ಹಾಗೆ ಕಣ್ಣು ಮುಂದೆ ಚಿತ್ರಿತವಾಗುತ್ತಾ ಬರುತ್ತದಂತೆ. ದೈವಿಕತೆಯ ಭಾವದಿಂದ ಕಣ್ಣಲ್ಲಿ ನೀರು ಬರುತ್ತದಂತೆ. ನಂತರ ನರಕಾಧಿಪತಿಯ ಯಮರಾಜ ಈ ಮನುಷ್ಯನ ಜೀವಕ್ಕೆ ಯಮಪಾಶ ಬೀಸಿದಾಗ ಒಟ್ಟಿಗೆ 100 ಚೇಳುಗಳು ಕಡಿದಂತಹ ನೋವಿಗೆ ಒಳಗಾಗುತ್ತಾನಂತೆ ಮನುಷ್ಯ. ನೋವಿನಿಂದ ಗಂಟಲು ಒಣಗಿ ಬಾಯಿಂದ ಜೊಲ್ಲು ಕೂಡ ಬರುವುದಂತೆ. ಯಮಕಿಂಕರ ದೈತ್ಯ ದೇಹ ವಿಕಾರವಾದ ಕಣ್ಣುಗಳನ್ನು ನೋಡಿ ಮನುಷ್ಯನ ಜೀವ ವಿಲವಿಲನೆ ಒದ್ದಾಡಿ ಭಯದಲ್ಲಿ ಮಲ ವಿಸರ್ಜನೆಯೂ ಆಗುದಂತೆ. ಸ್ನೇಹಿತರ, ಗರುಡ ಪುರಾಣದ ಪ್ರಕಾರ ಒಬ್ಬ ಮನುಷ್ಯ ಜೀವ ಇರುವವರೆಗೂ ಒಂದು ಕಾಲಘಟ್ಟವಾದರೆ ಜೀವ ತೊರೆದ ನಂತರ ಆತ್ಮದ ಪ್ರಯಾಣದ ಕತೆ ಇನ್ನೊಂದು ಕಾಲಘಟ್ಟ. ಆದರೆ ಇದನ್ನರಿಯದ ಮಾನವ ಸ್ವೇಚ್ಛಾಚಾರದ ಬದುಕು ಸಾಗಿಸುತ್ತಾನೆ. ಆತ್ಮವು ದೇಹದಿಂದ ನಿರ್ಗಮಿಸಿದಾಗ ಆತ್ಮವನ್ನು ಎಳೆದುಕೊಂಡು ಯಮದೂತರು ತೀರ್ಪಿಗಾಗಿ ಯಮರಾಜನ ಮುಂದೆ ನಿಲ್ಲಿಸುತ್ತಾರೆ. ಆಗ ಯಮರಾಜ ಆತ್ಮವನ್ನು ಕೇಳುತ್ತಾನೆ, ನರಪಶುವೆ, ಹೇಗಿತ್ತು ನಿನ್ನ ಮಾನವ ಜನ್ಮ ಎಂದು ಕೇಳುತ್ತಾನೆ. ಆದರೆ ಆತ್ಮಕ್ಕೆ ಯಾವುದೂ ನೆನಪಿರುವುದಿಲ್ಲ. ಯಾಕೆಂದರೆ ದೇಹದಿಂದ ಆತ್ಮ ತೊರೆದ ಸಮಯದಲ್ಲಿ ಅನುಭವಿಸಿದ ಆಘಾತವು ಎಲ್ಲ ಸ್ಮರಣಾಶಕ್ತಿಯನ್ನು ತೆಗೆದುಹಾಕಿರುತ್ತದಂತೆ ಮತ್ತು ಹಿಂದಿನ ಜೀವನದಲ್ಲಿ ಆತ್ಮ ಏನು ಮಾಡಿದೆ ಎಂಬುದನ್ನು ನೆನಪಿಸಿಕೊಳ್ಳುವುದಿಲ್ಲ. ಆಗ ನರಕಾಧಿಪತಿಯು ಯಮದಂಡವನ್ನು ಆತ್ಮದ ತಲೆಯ ಮೇಲೆ ಇಡಲಾಗುತ್ತದೆ. ತಕ್ಷಣವೇ ಆತ್ಮದ ತನ್ನ ಹಿಂದಿನ ಸಂಪೂರ್ಣ ಜೀವನವನ್ನು ನೆನಪಿಸಿಕೊಳ್ಳುತ್ತಂತೆ. ನಂತರ ಮಾಡಿದ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳನ್ನು ವಿವರವಾಗಿ ತಿಳಿಸುತ್ತಾ ಹೋಗುತ್ತದಂತೆ ಮಾನವ ಜನ್ಮದ ಆತ್ಮ. ನರಕ ಲೋಕದಲ್ಲಿರುವ ಆತ್ಮವು ಯಮರಾಜನ ಮುಂದೆ ವಿನಂತಿಸಿಕೊಳ್ಳುತ್ತಂತೆ, ಯಮರಾಜ, ನಾನು ಸ್ವಲ್ಪ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದೇನೆ, ಆದರೆ ಅನೇಕ ತಪ್ಪುಗಳನ್ನು ಕೂಡ ಮಾಡಿದ್ದೇನೆ. ಆಗ ಯಮರಾಜ, ಹಾಗಾದರೆ ನೀನು ಮಾಡಿದ ಕರ್ಮಗಳ ಬಗ್ಗೆ ಏನು ಹೇಳುತ್ತೀಯಾ ಅಂದಾಗ, ಆಗ ಆತ್ಮವು ಹೇಳುತ್ತದೆ, ಯಮರಾಜ, ನನಗೆ ಸಂಬಂಧಿಕರಿದ್ದಾರೆ. ಅವರೆಲ್ಲರೂ ನನ್ನ ಪಾಪದಿಂದ ಮುಕ್ತನಾಗಲು ಯಜ್ಞಗಳು, ದಾನ, ಪೂಜೆಯನ್ನು ಮಾಡುತ್ತಾರೆ. ಇದಕ್ಕೆ ಯಮರಾಜನು, ಎಲೇ ಆತ್ಮವೇ, ಭೂಲೋಕಕ್ಕೆ ಹೊರಡು, ನಿನ್ನವರು ನಿನ್ನ ಮೋಕ್ಷಕ್ಕಾಗಿ ಏನು ಮಾಡುತ್ತಿದ್ದಾರೆಂದು ತಿಳಿದುಕೊಂಡು ಮರಳಿ ಬಾ ಎಂದು ಆಜ್ಞೆ ಮಾಡುತ್ತಾನಂತೆ ಯಮಧರ್ಮರಾಜ. ನರಕಾಧಿಪತಿಯ ಆಜ್ಞೆಯಂತೆ ಆತ್ಮವು ಭೂಲೋಕಕ್ಕೆ ಬರುತ್ತದೆ. ಮತ್ತೆ ಭೂಲೋಕದಿಂದ ನರಕಕ್ಕೆ ಮರಳಿ ಬರಲು 10 ದಿನಗಳ ಕಾಲಾವಕಾಶ ಬೇಕಾಗುತ್ತದೆ. ಅದಕ್ಕೆ ತಾನೇ ತಿಥಿ ಕಾರ್ಯಕ್ರಮಗಳು 10ನೇ, 11ನೇ, 12ನೇ ದಿನಗಳಲ್ಲಿ ಮಾಡಲಾಗುತ್ತದಂತೆ. ಇತ್ತ ತನ್ನವರನ್ನು ಹುಡುಕಿಕೊಂಡ ಬಂದ ಆತ್ಮ ತನ್ನ ಸಂಬಂಧಿಕರು ನನ್ನ ಮೋಕ್ಷಕ್ಕಾಗಿ ಏನು ಮಾಡುತ್ತಿದ್ದಾರೆ ಎಂದು ಗಮನಿಸುತ್ತಾ ಅಲೆದಾಡುತ್ತದಂತೆ. ಆತ್ಮ ಸ್ವಲ್ಪ ಮಟ್ಟಿಗಾದರೂ ಪಾಪಗಳನ್ನು ಕಳೆದು ದೋಷ ಮುಕ್ತನಾಗಬೇಕೆಂದರೆ ಮನೆಯಲ್ಲಿ ಆತ್ಮದ ಹೆಸರಿನಲ್ಲಿ ಭಾಗವತ ಸಪ್ತಾಹ, ರುದ್ರಯಾಗ, ನಾರಾಯಣ ಬಲಿ, ವಿಷ್ಣು ಯಜ್ಞಗಳನ್ನು ಮಾಡಿ ಮತ್ತು ವಿವಿಧ ರೀತಿಯ ದಾನಗಳನ್ನು ಮಾಡಿದರೆ ಮತ್ತು ಆತ್ಮಕ್ಕೆ ಪ್ರಿಯವಾದ ಎಲ್ಲವನ್ನು ಉಡುಗೊರೆಯನ್ನಾಗಿ ನೀಡಬೇಕು ಎಂದು ಗರುಡ ಪುರಾಣ ಹೇಳುತ್ತದೆ. ಆತ್ಮದ ಮೋಕ್ಷಕ್ಕಾಗಿ ಇಷ್ಟೆಲ್ಲ ಮಾಡಬೇಕು. ಆದರೆ ಈಗಿನ ಕಾಲದಲ್ಲಿ ಸತ್ತ ನಂತರ ಎಲ್ಲವನ್ನೂ ಮರೆತು ಆತ್ಮದ ಮೋಕ್ಷಕ್ಕಾಗಿ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಯಾಕೆಂದರೆ ಸಾವಿನ ನಂತರದ ಜೀವನ ಹೇಗೆ ಇರುತ್ತದೆ ಎಂಬ ಅರಿವಿಲ್ಲ. ಒಂದು ವೇಳೆ ತನ್ನ ಸಂಬಂಧಿಕರು ಮೋಕ್ಷಕ್ಕಾಗಿ ಯಾವುದೇ ಆಚರಣೆ ಮಾಡದಿದ್ದಲ್ಲಿ ಮತ್ತೆ ಯಮದೂತರು ಆತ್ಮವನ್ನು ಮರಳಿ ನರಕಕ್ಕೆ ಕರೆತರುತ್ತಾರೆ. ನರಕದಲ್ಲಿ ಒಂದು ವರ್ಷದವರೆಗೆ ನಾನಾ ರೀತಿಯ ಶಿಕ್ಷೆಗಳನ್ನು ಕೊಡುತ್ತಾರಂತೆ ಯಮದೂತರು. ಇದಕ್ಕಾಗಿಯೇ ಅಲ್ವೇ ಒಂದು ವರ್ಷದ ನಂತರ ವಾರ್ಷಿಕ ಸಮಾರಂಭವನ್ನು ಮಾಡುತ್ತೇವೆ. ಆತ್ಮದ ಮೋಕ್ಷಕ್ಕಾಗಿ ಕಳೆದ 13ನೇ ದಿನಗಳಲ್ಲಿ ಏನನ್ನೂ ಮಾಡದಿದ್ದರೆ ಕನಿಷ್ಠ ವಾರ್ಷಿಕೋತ್ಸವದಂದು ವಿಧಿ ವಿಧಾನಗಳನ್ನು ನೆರವೇರಿಸಬೇಕು ಎಂದು ಹೇಳುತ್ತದೆ ಗರುಡ ಪುರಾಣ. ಆತ್ಮವು ನರಕದಲ್ಲಿ ಶಿಕ್ಷೆಗೆ ನರಳಾಡುತ್ತಾ ತನ್ನ ಎಲ್ಲ ಪಾಪಗಳನ್ನು ಎಳೆ ಎಳೆಯಾಗಿ ಹೇಳುತ್ತದಂತೆ. ಮತ್ತೆ ಇನ್ನೂ ಘೋರವಾದ ಶಿಕ್ಷೆಯನ್ನು ನೀಡಲು ರುದ್ರ ಲೋಕಕ್ಕೆ ಕಳಿಸಿಕೊಡಲಾಗುತ್ತದಂತೆ. ಅದಕ್ಕೆ ರುದ್ರನ ಹಿಡಿತದಿಂದ ಆತ್ಮವನ್ನು ಬಿಡುಗಡೆ ಮಾಡಲು ರುದ್ರ ಯಜ್ಞವನ್ನು ಮಾಡಲಾಗುತ್ತದೆ. ನಂತರ ವೈಕುಂಠಕ್ಕೆ ಕಳಿಸಿಕೊಡಲಾಗುತ್ತದೆ. ಆದ್ದರಿಂದ ವಿಷ್ಣು ಯಜ್ಞವನ್ನು ಮಾಡಲಾಗುತ್ತದೆ. ಹೀಗೆ ಕೆಟ್ಟ ಕೆಲಸಗಳನ್ನು ಮಾಡಿದ ವ್ಯಕ್ತಿಯ ಆತ್ಮ ಒಂದೊಂದಾಗಿ ಶಿಕ್ಷೆಗಳನ್ನು ಅನುಭವಿಸಿ ಮೋಕ್ಷವನ್ನು ಪಡೆದುಕೊಳ್ಳುತ್ತಾನೆ. ಇಲ್ಲದಿದ್ದರೆ ಮೋಕ್ಷ ಸಿಗುವವರೆಗೂ ಪ್ರೇತವಾಗಿ ಅಲೆಯಬೇಕಾಗುತ್ತದೆ ಎಂದು ಗರುಡ ಪುರಾಣ ಹೇಳುತ್ತದೆ. ಸ್ನೇಹಿತರೆ, ನಾವು ನೀಡಿದ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಮೀಡಿಯಾ ಜಂಕ್ಷನ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ವಿನಂತಿಸಿಕೊಳ್ಳುತ್ತೇನೆ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ.